ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಈ ಒಂದು ಸಂಚಿಕೆಯಲ್ಲಿ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ತಂಗಿ ಹತ್ರ ಇರಬೇಕು ಅಂತ ಅನ್ನುವ ಆಸೆ ಆದರೂ ಕೂಡ ಆಫೀಸಿಗೆ ಬರಬೇಕಾಗಿದೆ. ಈ ಕಡೆ ಕಿಶನ್ನ ಭಾಗ್ಯನ ಆಫೀಸಿಗೆ ಕಳಿಸಿದ್ದಾರೆ. ಇಲ್ಲಿ ಆಫೀಸಿಗೆ ಬಂದರೂ ತಂಗಿ ಬಗ್ಗೆನೇ ಆಲೋಚನೆ. ಅತ್ತೆ ಕಾಲ್ ಮಾಡಿ ಧೈರ್ಯ ಹೇಳ್ತಾರೆ. ಅಲ್ಲಿ ನಿಜವಾಗ್ಲೂ ಆದಷ್ಟು ಬೇಗ ಗುಣಮುಖ ಆಗ್ತಾಳೆ ನನ್ನ ತಂಗಿ, ಯೋಚನೆ ಮಾಡಬೇಡ ಅಂತ ಹೇಳಿ ಧೈರ್ಯವನ್ನು ನೀಡ್ತಾರೆ. ತದನಂತರ ಇತ್ತ ಕಡೆ ಆದೀಶ್ವರ್ ಆಫೀಸಿಗೆ ಬಂದಿದ್ದಾರೆ. ಶ್ರೇಷ್ಠನ ಮೊದಲು ಭೇಟಿ ಆಗ್ತಾರೆ. ಈ ಕಡೆ ತಾಂಡವ್ ಅವರ ಒಂದು ಪ್ರಾಜೆಕ್ಟ್ ನಾವು ಫಾರಿನ್ ಅವರು ಅಪ್ರೂವ್ ಮಾಡಿದ್ದಾರೆ, ಹಾಗಾಗಿ ನಾವು ಫಾರಿನ್ಗೆ ಹೋಗಬೇಕಾಗಿದೆ ಅಂದಾಗ ತಾಂಡವ್ ಕೂಡ ಅಂದಾಗ ಇಲ್ಲ ನಾನು ಮಾತ್ರ ಹೋಗ್ತಿದ್ದೀನಿ ಅಂತಾರೆ. ಇದರಿಂದ ಶ್ರೇಷ್ಠಾಗೆ ಉರ್ತೋಗ್ಬಿಡತ್ತೆ. ನನ್ನ ಗಂಡ ಎಲ್ಲ ಮಾಡಿರೋದು, ಅವನು ಹೋಗಬೇಕು, ಈ ಆದಿ ಅವ್ರು ಯಾಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಯಾವುದೇ ಕಾರಣಕ್ಕೂ ನನ್ನ ಗಂಡಂಗೆ ಸಿಗಬೇಕು ರೆಕಗ್ನಿಷನ್ ಅಂತ ಪಟ್ಟಿಡ್ಕೊಂಡು ಮನಸ್ಸಲ್ಲೇ ಹಠ ತೊಟ್ಕೋತಾಳೆ ಶ್ರೇಷ್ಠ. ತದನಂತರ ಇಲ್ಲಿ ಭಾಗ್ಯ ಎಲ್ಲರೂ ಕೂಡ ಆಫೀಸ್ ಮೀಟಿಂಗ್ಗೆ ಸೇರಿದ್ದಾರೆ. ಅಲ್ಲಿ ನಮ್ಮ ಚಾರಿಟಬಲ್ ಟ್ರಸ್ಟ್ಗೆ ಫಾರಿನಿಂದ ರೆಕಗ್ನಿಷನ್ ಸಿಗ್ತಿದೆ ಅನ್ನೋ ವಿಷಯವನ್ನು ಎಲ್ರಿಗೂ ಕೂಡ ತಿಳಿಸ್ತಾರೆ. ಎಲ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ. ಎಲ್ಲರೂ ಕೂಡ ಕಂಗ್ರ್ಯಾಚುಲೇಟ್ ಮಾಡ್ತಾರೆ. ಅದೇ ರೀತಿ ಭಾಗ್ಯ ಮಾಡಿದಾಗ ಅದನ್ನು ಅವಾಯ್ಡ್ ಮಾಡ್ತಾರೆ ಆದೀಶ್ವರ್. ಅದು ಭಾಗ್ಯಗೆ ತುಂಬ ಚೆನ್ನಾಗಿ ಅರ್ಥ ಆಗತ್ತೆ. ತದನಂತರ ಶ್ರೇಷ್ಠ ಆದೀಶ್ವರ್ ಅವ್ರನ್ನ ನೀವು ಫಾರಿನ್ಗೆ ಹೋಗ್ತಿದ್ರ ಅಲ್ವಾ ಅಂದಾಗ ಖಂಡಿತವಾಗ್ಲೂ ಅಂತ ಹೇಳ್ತಿದ್ದಾರೆ ಆದೀಶ್ವರ. ಆದರೂ ಕೂಡ ಈ ಒಂದು ಪ್ರಾಜೆಕ್ಟ್ ಓಕೆ ಆಗಿರೋದಕ್ಕೆ ತುಂಬ ಖುಷಿ ಇದೆ ಅಂತ ಶ್ರೇಷ್ಠ ಹೇಳಿದಾಗ ಖಂಡಿತ ಇದರಲ್ಲಿ ನನಗಿಂತ ಜಾಸ್ತಿ ತಾಂಡವ್ರದೇ ಜಾಸ್ತಿ ಇರೋದು ಕೊಡುಗೆ ಅಂದಾಗ ಮತ್ತೆ ನೀವು ಯಾಕೆ ಹೋಗ್ತಿದ್ರಾ, ತಾಂಡವೇ ಹೋಗ್ಬೇಕಲ್ವ, ಅವನಿಗೂ ಕೂಡ ರೆಕಗ್ನಿಷನ್ ಸಿಕ್ಕಿದಾಗ ಅವನಿಗೂ ಕೂಡ ಖುಷಿ ಆಗತ್ತಲ್ವ, ರಿವಾರ್ಡ್ ಸಿಕ್ಕಾಗ ಆಗತ್ತಲ್ವ ಅಂದಾಗ ಹೌದು ನಾನು ಇದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ, ಖಂಡಿತ ತಾಂಡವ್ರೇ ಹೋಗಲಿ ಅಂತ ಆದಿ ಹೇಳ್ತಾರೆ. ಇದರಿಂದ ನಿಜವಾಗ್ಲೂ ಶ್ರೇಷ್ಠವಾಗಿ ಖುಷಿ ಆಗತ್ತೆ. ಆತ ಕಡೆ ತನ್ವಿ ಚಿಕ್ಕಿನ ನೋಡಬೇಕು ಅಂತ ಹಾಸ್ಪಿಟಲ್ಗೆ ಬರ್ತಾಳೆ. ಸುನಂದ್ ಅವ್ರಿಗಂತೂ ಮೊಮ್ಮಗಳನ್ನ ನೋಡಿ ತುಂಬ ಖುಷಿ ಆದರೆ ಕುಸುಮ ಅವರು ಯಾಕೆ ಬಂದಿದ್ಯಾ ಅಂತ ಕೇಳ್ತಿದ್ದಾರೆ, ಪ್ರಶ್ನೆ ಮಾಡ್ತಿದ್ದಾರೆ. ಧರ್ಮ ಅಂಕಲ್ ಸುನಂದ್ ಅವರು ಸುಮ್ಮನಿರು ಕುಸುಮ ಅಂತ ಹೇಳಿ ತಡೀತಾರೆ. ನಂತರ ಕಿಶನ್ ಚಿಕ್ಕಪ್ಪನ ಜೊತೆ ಮಾತನಾಡ್ತಾಳೆ ತನ್ವಿ. ಆ ಚಿಕ್ಕಿ ಹೇಗಿದ್ದಾರೆ, ಡಾಕ್ಟರ್ ಹೇಳಿದ್ರು ಹುಷಾರಾಗ್ತಿದ್ದಾರೆ ಅಂತ, ಖಂಡಿತ ಏನು ಯೋಚನೆ ಮಾಡಬೇಡಿ, ಚಿಕ್ಕಿಗೆ ತುಂಬಾ ಸ್ಟ್ರಾಂಗ್ ಇದ್ದಾರೆ, will power ಇದೆ, ಖಂಡಿತ ಆದಷ್ಟು ಬೇಗ ಗುಣಮುಖರಾಗ್ತಾರೆ ಅಂತ ಹೇಳಿದಾಗ ಖಂಡಿತ ಕಿಶನ್ ಖಂಡಿತ ಮಗಳೇ ಅಂತ ಹೇಳ್ತಾರೆ. ಆದರೂ ಅಮ್ಮ ಎಲ್ಲಿ ಅಂದಾಗ ಆಫೀಸ್ಗೆ ಹೋಗಿದ್ದಾಳೆ ನಿಮ್ಮಮ್ಮ ಅಂತ ಸುನಂದ್ ಅವ್ರು ಹೇಳಿದಾಗ ಅಮ್ಮ ಚಿಕ್ಕಿಗೆ ಹುಷಾರಿಲ್ಲ ಅಂದರೂ ಆಫೀಸ್ಗೆ ಹೋದ್ರ ಅಂದಾಗ ಅಯ್ಯೋ ನಿಮ್ಮಮ್ಮ ಎಲ್ಲಿ ಹೋಗ್ತಾರೆ, ಖಂಡಿತ ಹೋಗೋದಿಲ್ಲ ಅಂತ ಪಟ್ಟಿಟ್ಕೊಂಡು ಇಲ್ಲೇ ಕೂತ್ಕೊಂಡಿದ್ರು, ನಾನೇ ಅವನ್ನ ಹಠ ಮಾಡಿ ಆಫೀಸ್ಗೆ ಕಳಿಸಿದ್ದು ಅಂತ ಕಿಶನ್ ಹೇಳಿದಾಗ ಯಾಕೆ ಶ್ರೇಷ್ಠ ಆಂಟಿ ಆ ರೀತಿ ಸುಳ್ಳು ಹೇಳಿದ್ರು ಅಂತ ಇಲ್ಲಿ ತನ್ವಿಗೆ ಶ್ರೇಷ್ಠ ಬಗ್ಗೆ ಕೋಪ ಬರುತ್ತೆ. ತದನಂತರ ಇಲ್ಲಿ ಭಾಗ್ಯನ ಉರ್ಸ್ಬೇಕು ಅಂತಲೇ ಶ್ರೇಷ್ಠ ಕ್ಯಾಬಿನ್ಗೆ ಹೋಗ್ತಾರೆ. ಆ ಕಡೆ ಭಾಗ್ಯ ಆಗ್ತಾನೆ ಆದೀಶ್ವರ್ ಅವರು ಯಾಕೆ ನನ್ನ ಅವಾಯ್ಡ್ ಮಾಡ್ತಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ರು. ಅದರ ನಡುವೆ ಶ್ರೇಷ್ಠ ಹೋಗಿದೆ, ಯಾಕೆ ಈ ರೀತಿ ಇದೆಯಾ, ಏನಾದರೂ ಪ್ರಾಬ್ಲಮಾ ಅಂದಾಗ ಇಲ್ಲ ಹಾಗೇನಿಲ್ಲ, ಸ್ವಲ್ಪ ವರ್ಕ್ ಲೋಡ್ ಜಾಸ್ತಿ ಆಯಿತು ಅಂತ ಅನ್ಸುತ್ತೆ ಅಂತ ಭಾಗ್ಯ ಹೇಳ್ತಾರೆ. ಆದರೂ ಆದಿಯವರು ಯಾಕೆ ನಿನ್ನ ಅವಾಯ್ಡ್ ಮಾಡಿದ್ರು, ಹ್ಯಾಂಡ್ಶೇಕ್ ಕೊಡಲಿಲ್ಲ, ಅದನ್ನು ನಾನು ಅಬ್ಸರ್ವ್ ಮಾಡಿದೆ ಅಂದಾಗ ಆ ರೀತಿ ಏನಿಲ್ಲ ಅಪ್ಪ, ನನಗಂತೂ ಅದು ಗಮನಕ್ಕೆ ಬರಲಿಲ್ಲ ಅಂತ ಭಾಗ್ಯ ಸುಳ್ಳು ಹೇಳ್ತಾರೆ. ಬಟ್ ಭಾಗ್ಯ ಕೂಡ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ರು. ಈ ಕಡೆ ಶ್ರೇಷ್ಠ ನನ್ಗೆ ಗೊತ್ತಾಗ್ತಿದೆ ಆದರೂ ಕೂಡ ಸುಳ್ಳು ಹೇಳ್ತಿದ್ಯಾ ಭಾಗ್ಯ ಅಂತಿದ್ದಾಗೆ ತನ್ವಿ ಕಾಲ್ ಮಾಡ್ತಾಳೆ. ತನ್ವಿ ಕಾಲ್ ಮಾಡಿದ್ದೆ ಆಂಟಿ ಅಂತ ಹೇಳಿ ನಾನು ಹಾಸ್ಪಿಟಲ್ಗೆ ಹೋಗಿದ್ದೀನಿ ಅನ್ನೋ ವಿಷಯ ತಿಳಿಸಿ ಅಮ್ಮನ ಬಗ್ಗೆ ಯಾಕೆ ಈ ರೀತಿ ಮಾತಾಡಿದ್ರಿ ಅಂತ ಕೇಳಬೇಕು ಅನ್ಕೋತಾಳೆ. ಬಟ್ ಇಲ್ಲಿ ಶ್ರೇಷ್ಠ ಮಾತ್ರ ನಿನ್ಗೆ ಇಡ್ಲಿ ಇಟ್ಟಿದ್ದೀನಿ, ತಿನ್ಬಿಡು ಮಗಳೇ, ಸಂಜೆ ಚಿಕ್ಕಿನ ನೋಡೋದಕ್ಕೆ ಕರ್ಕೊಂಡು ಹೋಗ್ತೀನಿ, ನಿನಗೆ ನೋಡಬೇಕು ಅನಿಸ್ತದೆ ಅಲ್ವಾ ಅಂತೆಲ್ಲಾನು ಕೂಡ ಹೇಳ್ತಾರೆ. ಭಾಗ್ಯಕ್ಕೆ ತುಂಬ ಖುಷಿ ಆಗುತ್ತೆ, ನನ್ನ ಮೇಲೆ ಕೋಪ ಇದ್ರು ಚಿಕ್ಕಿ ಮೇಲೆ ಪ್ರೀತಿ ಕಡಿಮೆ ಆಗಿಲ್ಲ ಅಂತ. ನಂತರ I love you ಮಗಳೇ ನಿನಗೂ ಕೂಡ ಅಂತ ಹೇಳ್ತಾರೆ ಇಲ್ಲಿ ಶ್ರೇಷ್ಠ. ಬಟ್ ಅಲ್ಲಿ ಏನೋ ಹೇಳೇ ಇರಲ್ಲ ತನ್ವಿ. ಬಟ್ ಆದರೂ ಕೂಡ ಕಾಲ್ ಕಟ್ ಆದಮೇಲೆ ಇಲ್ಲದೆ ಇರೋದನ್ನೆಲ್ಲ ಶ್ರೇಷ್ಠ ಮಾತಾಡಿ ಭಾಗ್ಯನ ಹುರಿಸ್ತಾರೆ. ತದನಂತರ ಇತ್ತ ಕಡೆ ತದನಂತರ ಇತ್ತ ಕಡೆ ಸುನಂದವರು ಮೊಮ್ಮಗಳ ಹತ್ರ ಬಂದಿದ್ದೆ, ದಯವಿಟ್ಟು ಮನೆಯಿಂದ ಹೋಗಬೇಡ, ಅವಳು ಹೇಗೆ ನೋಡ್ಕೋತಿದ್ದಾಳೆ ಅಂತ ನನಗೆ ಗೊತ್ತು, ನಿಮ್ಮಮ್ಮ ಅಜ್ಜಿ ಕೋಪ ಎಲ್ಲ ಕಡಿಮೆ ಆಗಿದೆ, ತನ್ಮೆ ತುಂಬ ಮಿಸ್ ಮಾಡ್ಕೋತಿದ್ದಾನೆ, ದಯವಿಟ್ಟು ಇದ್ಬಿಡು ಇಲ್ಲೇ ಅಂದಾಗ ಸರಿ ಆಯಿತು ಅಜ್ಜಿ ಅಂತ ತನ್ವಿ ಹೇಳ್ತಾರೆ. ಇತ್ತ ಕಡೆ ಆದೀಶ್ವರ್ ಹಾಸ್ಪಿಟಲ್ಗೆ ಬಂದಿದ್ದಾರೆ. ಇಲ್ಲಿ ಭಾಗ್ಯ ಆದೀಶ್ವರ್ಗೆ ಕಾಲ್ ಮಾಡ್ತಿದ್ದಾರೆ. ಬಟ್ ಆದಿ ಕಾಲ್ ಪಿಕ್ ಮಾಡೋದಿಲ್ಲ. ಮತ್ತು ಮತ್ತು ಮಾಡಿದಾಗ ಕೋಪ ಮಾಡಿಕೊಂಡು ಕಟ್ ಮಾಡಿದ್ರೆ ಗೊತ್ತಾಗೋದಿಲ್ವಾ ಅಂತ ಭಾಗ್ಯ ಮೇಲೆ ರೀಗ್ ಬಿಡ್ತಾರೆ. ಇಲ್ಲಿ ಭಾಗ್ಯ ಹತ್ರ ಮಾತಾಡೋಕೇನು ಉಳ್ಕೊಂಡಿಲ್ಲ ಅಂತ ಕೂಡ ಹೇಳ್ತಾರೆ. ಇದರಿಂದ ಭಾಗ್ಯ ಮನಸ್ಸಿಗೆ ಘಾಸಿ ಆಗುತ್ತೆ, ಯಾಕೆ ಏನು ಅಂತ. ಇದರ ನಡುವೆ ಶ್ರೇಷ್ಠ ಗಾಸಿಪ್ ಮಾಡ್ತಿರೋದು ಭಾಗ್ಯ ಕಣ್ಮುಂದೆ ಕಾಣಿಸ್ಕೊಳ್ಳುತ್ತೆ. ಬಟ್ ಏನು ವಿಷಯ ಅಂತ ಗೊತ್ತಾಗೋದಿಲ್ಲ. ಹಾಗಿದ್ರೆ ಮುಂದೆನಾಗುತ್ತೆ.